ನೋಡ್ರಿ ಮುಂದ್ ಮಾತಾಡ್ತಾರ. ಆಯ್ತು, ಇವ್ರು
ಮಾತಾಡ್ರಿ.
ಅವ್ರು ಬರ್ಲಿ ಮುಂದೆ, ಸ್ವಲ್ಪ ಮಕ್ಳು ಹರಲ್ಲ. ಈ ಕರಿ ಬರ್ರಿ, ಬರ್ರಿ ಮಾತಾಡ.
ಬರ್ರಿ, ಇಲ್ಲಿ ಮಾತಾಡಟ್ರ ಬರ್ರಿ.
ಆಯ್ತು.
ಸಮಸ್ಯೆ ಯಾಕೆ ಇವತ್ತು ಬಸವ ಕಲ್ಯಾಣ ಶರಣರ ನಾಡಿಂದ ಬೀದರ್ಗೆ ಬರ್ಬೇಕಂತ ಸನ್ನಿವೇಶ ನಿಮ್ಗೆ ಉದ್ಭವ ಆಯ್ತು?
ಗೋರ್ಟಾ ಬಿ ಗ್ರಾಮ ಒಂದು ಇತಿಹಾಸ ಪ್ರಸಿದ್ಧವಾದ ಗ್ರಾಮ. ಆ ಗ್ರಾಮದಲ್ಲಿ ರಜಾಕಾರ ಹಾವಳಿಯಿಂದ ಇನ್ನೂರು ಜನರ ಬಲಿದಾನ ಬಲಿದಾನ ಆದಂಥ ಗ್ರಾಮ. ಆ ಗ್ರಾಮದಲ್ಲಿ ರೈತರಿಗೆ ಹೋಗಲಿಕ್ಕೆ ರಸ್ತೆ ಇಲ್ಲ, ಹೊಲಕ್ಕೆ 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 ರಸ್ತೆ ಇಲ್ಲ. ಆಮೇಲೆ ಗುಲ್ಬರ್ಗ, ನೀಲಂಗ, ಲಾತೂರ್ ಇಂಥ ಆ ರಸ್ತೆಯನ್ನು ಮಾಡಿದ್ರೆ ಕಲ್ಪಿಸುವಂಥ ರಸ್ತೆ ಮಧ್ಯದಿಂದ ಗುಲ್ಬರ್ಗ, ಲಾತೂರ್, ನಿಲಂಗ ಇವು ಯಾವ ಎಲ್ಲ ಕಡೆ ಹೋಗ್ಬೇಕು. ಮೇನ್ ಪ್ರಮುಖ ಏನಂದರೆ ರೈತರಿಗೆ ಹೋಗಲಿಕ್ಕೆ ದಾರಿ ಇಲ್ಲ. ಅಲ್ಲಿ ಒಬ್ಬರು ಸಿಂಗಲ್ ಜನ ಓಡಾಡೋಕ್ಕೂ ಕೂಡ ದಾರಿ ಇಲ್ಲ, ಯಾಕಂದರೆ ಹಳ್ಳ ನೀರಿದೆ. ಆಮೇಲೆ ಇವಾಗ ಹೊಲಗಳಿಗೆ ಸುಮಾರು ಮುಕ್ಕಾಲು ಗ್ರಾಮದ ಮುಕ್ಕಾಲು ಗ್ರಾಮ ಅಂದರೆ ಒಂದು ಅರ್ಧಕ್ಕಿಂತ ಹೆಚ್ಚಿಗೆ ಗ್ರಾಮ ಹೊಲ ಆ ಕಡೆ ಇದೆ. ರೈತರಿಗೆ ಏನಪ್ಪ ಅಂದರೆ ರಾಶಿ ತರಲಿಕ್ಕೆ ಆಗ್ತಾಯಿಲ್ಲ, ಆಮೇಲೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ಜಾನುವಾರುಗಳು ಓಡಾಡೋಕೆ ಆಗ್ತಾಯಿಲ್ಲ. ಯಾವುದೂ ಕೂಡ ಇಲ್ಲಿಂದ ಇಲ್ಲಿವರೆಗೆ ಆಫೀಸರ್ಸ್ ತಾಲೂಕಾ ಕಚೇರಿ ಆಗಲಿ ಯಾವುದೇ ಕಚೇರಿಗೆ ಅಲ್ಲಿ ತಹಶೀಲ್ದಾರ್ ಆಗಲಿ ರೆಸ್ಪಾನ್ಸ್ ಕೊಡ್ತಾ ಜವಾಬ್ದಾರಿ ತಗೊಳ್ತಾ ಇಲ್ಲ. ಅದಕ್ಕೋಸ್ಕರ ಇಂದು ಜಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಬೇಕು. ಮನವಿ ಮಾಡಿಬಿಟ್ಟು ನಮ್ಗೆ ಈ ರೈತರಿಗೆ ರಸ್ತೆ ಕಲ್ಪಿಸಬೇಕು. ಈಗ ಇವತ್ತು ಭಾರತ ದೇಶದ ರೈತರು ಅಂದರೆ ಬೆನ್ನೆಲುಬು ಅಂತ ಹೇಳ್ತಾರೆ, ಆದರೆ ಕೂಡ ಇಲ್ಲಿವರೆಗೆ ಯಾರೂ ಕೂಡ ಆ ಥರ ಜವಾಬ್ದಾರಿ ತಗೊಂಡು ರಸ್ತೆ ಕಲ್ಪಿಸೋದಾಗಲಿ, ರೈತರ ಒಂದು ಯಾವುದೇ ಒಂದು ಸ್ಪಂದನೆ ಆಗಲಿ, ಸುಖ ಸ್ಪಂದನೆಗಾಗಲಿ ಯಾವುದೂ ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಬೀದರ್ ಜಿಲ್ಲೆಗೆ, ಬಸವಕಲ್ಯಾಣ ನಾಡಿಂದ ಬೀದರ್ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡಿಬಿಟ್ಟು ಬರುವ ದಿನಮಾನಗಳಲ್ಲಿ ನಮ್ಗೆ ರಸ್ತೆ ಮಾಡಿಕೊಡ್ತಾರೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಂಡು ಇಡೀ ಗ್ರಾಮದ ಒಂದು ಐವತ್ತು ಜನ ಇಲ್ಲಿಗೆ ಏನಪ್ಪ ಅಂದ್ರೆ ನಾವು ಬಂದಿದ್ದೀವಿ. ಅದಕ್ಕೆ ನಾವು ಈ ಡಿ ಸಿ ಮೇಡಮ್ ಅವರೆಲ್ಲ ಹೊರಗಡೆ ಹೋಗಿದಾರಂತ, ಇಲ್ಲಿ ಅವ್ರು ನಾವು ಅವ್ರಿಗೆ ಭೇಟಿ ಮಾಡಿಬಿಟ್ಟೆ ಹೋಗ್ತೀವಿ. ಅದು ಕೆಲಸ ಆಗಲೇಬೇಕು ಅನ್ನೋ ಒಂದು ಒಂದು ದೃಷ್ಟಿಯಿಂದ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ರಾಮಚಂದ್ರ ಎಂ ಪಿ ಅವರು, ವೀರಪ್ಪ ಎಂ ಪಿ ಅವರು ಇದ್ರಲ್ಲ, ಅವಾಗಿಂದ ನಾವು ಇದಕ್ಕೆ ಪ್ರಪೋಸಲ್ ಕೊಡ್ತಾನೆ ಇದ್ದೇವೆ.
ಸರ್, ಎಷ್ಟು ದಿನದಿಂದ ಇದು ನಿಮಗ ಬೇಕು
ಆದರೂ ಕೂಡ ಯಾರೂ ಅದಕ್ಕೆ ಸ್ಪಂದನೆ ಮಾಡ್ತಾಯಿಲ್ಲ.
ಸರ್? ಇಪ್ಪತ್ತು ವರ್ಷ ಅಂತ ಹೇಳ್ತಾ ಇದ್ರಿ. ಇಪ್ಪತ್ತು ವರ್ಷದಿಂದ ನೀವು ದನಕರಗಳನ್ನ ಮತ್ತು ನೀವು ಇಲ್ಲಿ ಬೆಳೆದಿರುವಂತ ಬೆಳೆಯನ್ನ ಯಾವ ರೀತಿಯಲ್ಲಿ ಸಾಗಿಸಿ
ಸು ಸುಮಾರು ಬೇರೆ ರಸ್ತೆಯಿಂದ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಸುತ್ತಾಡ್ಕೊಂಡು ಬಂದು ಗೊರವಾಡಿ ಮುಖಾಂತರ ಅಲ್ಲಿ ಏನಪ್ಪ ಅಂದ್ರೆ ನಾವು ಹೋಗ್ಬೇಕಾಗ್ತದೆ.
ಬೇರೆ ರಸ್ತೆದಿಂದ ಗೋರವಡಿ ಬೋರವಡಿದಿಂದ ಬರ್ತಾ ಇದ್ದೇವೆ,
ಯಾಕಂದ್ರೆ ಮಧ್ಯದಲ್ಲಿ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ನಾವು ಹೋಗ್ತಕ್ಕಂಥ ರಸ್ತೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ಇಪ್ಪತ್ತೆರಡು ಕಿಲೋಮೀಟರ್ ನಾವು ಸುತ್ತಾಡ್ಕೊಂಡು ರಾಶಿ ತರಬೇಕು.
ಸುತ್ತಾಡ್ಕೊಂಡು ಬರ್ಬೇಕು.
ಆರಾರು ತಿಂಗಳ ರಾಶಿ ಮಾಡೋಕ್ಕಾಗ್ತಾ ಇಲ್ಲ. ಜನರ ರೈತರ ಏನಪ್ಪ ಅಂತಂದ್ರೆ ಭಾಳ ತೊಂದರೆಯಲ್ಲಿ ಸಿಲುಕಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಯಾರೂ ಇದಾಗ್ತಾಯಿಲ್ಲ. ಸುಮಾರು ಜನ ಬಿದ್ದಿದ್ದಾರೆ ಅಲ್ಲೆಲ್ಲ. ಅದಕ್ಕೋಸ್ಕರ ಅದು ರ ನಮ್ಮ ಸರ್ಕಾರಿ ಜಮೀನು ಎಷ್ಟಿದೆ ಅಂತ ತಿಳಿಸ್ಬಿಟ್ಟು ಆಮೇಲೆ ನಾವು ಮುಂದೆ ಶಾಸಕರಿಗಾಗಲಿ ಎಂ ಪಿ ಅವರಿಗಾಗಲಿ ಮನವಿ ಮಾಡಿಬಿಟ್ಟು ಅದು ರಸ್ತೆ ಮಾಡ್ಬೇಕಂತೇಳಿ ನಾವು ಕೇಳ್ಕೊಳ್ಳೋಕ್ಕೆ.
ಈ ಈ ವಿಷಯ ನಿಮ್ಮ ಸ್ಥಳೀಯ ಶಾಸಕರಾದ ಶರಣು ಸಲಗರ್ ಅವರಿಗೆ ಏನಾದರೂ ಮಾಹಿತಿ ತಂದಿದೆ?
ಹಾಂ, ಮಾಹಿತಿ ಕೊಟ್ಟಿದ್ದೀವಿ. ಅವರು ಈಗಾಗಲೇ ರಾಜಪಥ ಪಿ ಎಂ ಜೆ ಎಸ್ ವೈಯಲ್ಲಿ ಮೂರು ಕೋಟಿ ರೂಪಾಯಿಯನ್ನು ಇಟ್ಟಿದ್ದಾರೆ. ಆದರೆ ಇವಾಗ ಏನಾಗಿದೆ ಅಂದರೆ ಅಲ್ಲಿ ಜಮೀನು ಸರ್ಕಾರಿ ಜಮೀನು ಎಷ್ಟಿದೆ ಅಂಥೇಳಿ ನಾವು ತೋರಿಸ್ಬೇಕಾಗ್ಯದಲ್ಲ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟು, ಅವ್ರು ತೋರಿಸ್ತಾ ಇಲ್ಲ. ಅದು ಅದ್ರಗೋಸ್ಕರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳಕ್ಕೆ ಬಂದಿದ್ದೀವಿ ನಾವು. ತಹಸೀ ತಹಸೀಲ್ ಹತ್ರ ಹೋಗಿದ್ದೀವಿ, ಆ ಎ ಡಿ ಎಲ್ ಆರ್ ಹತ್ರ ಹೋಗಿದ್ದೀವಿ, ಯಾರೂ ಕೂಡ ರೆಸ್ಪಾನ್ಸ್ ಮಾಡಿಲ್ಲ.
ಅಂದ್ರೆ ಇದು ಅಡೆತಡೆಗೆ ಸರ್ಕಾರಿ ಅಧಿಕಾರಿಗಳೇ ಕಾರಣನ?
ಹಾಂ ಹೌದು, ಈಗ ಅದು ಜಮೀನು ಗೊತ್ತಾಗಬೇಕಲ್ಲ ಸರ್, ಸರ್ಕಾರಿ ಜಮೀನು ಎಷ್ಟು ಅಂತೇಳಿ ಗೊತ್ತಾಗಬೇಕಲ್ಲ. ಈಗ ರೈತರು ನಮ್ಮ ಜನ ನಂದು ಹೊಲ ಇದೆ ನಂದು ಹೊಲ ಇದೆ ಅಂತ ಅಕ್ಕಪಕ್ಕದವರೆಲ್ಲ ಸೇರಿಸ್ಕೊಂಡು ಇದು ನಂದು ಹೊಲ ಅಂತ ಹೇಳ್ಕೊತಾರೆ. ಜಮೀನು ಅದು ಸರ್ವೆ ಮಾಡಬೇಕಲ್ಲ.
ಒಂದು ವೇಳೆ ಅಲ್ಲಿ ಸರ್ಕಾರಿ ಜಮೀನೇ ಇಲ್ಲ ಅಂತ ಅಧಿಕಾರಿಗಳು ಸೂಚನೆಯನ್ನ ನೀಡಿದ್ರೆ ನಿಮಗೆ ಹೊಲಕ್ಕೆ ಹೋಗಕ್ಕೆ ದಾರಿಯನ್ನ ನಿಮ್ ನೀವಾಗಿ ಬಿಟ್ಟು
ಹ್ಞೂ ಸರ್ಕಾರಿ ಜಮೀನಲ್ಲಿ ಎಷ್ಟು ಜಾಗ ಇದೆ ಅಷ್ಟೇ ಕೊಟ್ಬಿಡ್ಲಿ, ಅದನ್ನ ನಾವು ಸರಿ ಸರಿಪಡಿಸಿದ್ರೆ ನಾವು ಹೋಗ್ತೀವಿ ಅಲ್ಲಿಂದ.
ಅಲ್ಲಿ ಎಷ್ಟಿದೆ ಅಷ್ಟು ಅಷ್ಟು ಸರ್.
ಮಿನಿಮಮ್ ಹತ್ತು ಹದಿನೈದು ಹದಿನೈದು ಫೀಟ್ ಆದರೂ ನಮ್ಗೆ ರಸ್ತೆ ಹೋಗ್ಲಿಕ್ಕೆ ಮಾಡಿಕೊಟ್ರೆ ಸಾಕಲ್ಲ.
ಒಂದ್ ವೇಳೆ ಇಲ್ಲ ಅಂತಂದ್ರೆ ನೀವು
ಹಾಂ ರೀ,
ಇಲ್ಲಿ ಹೊಲ ಸರ ಹೊಲ
ನಿಮ್ಮ ಹೊಲಕ್ಕೆ ನೀವು ದಾರಿ ಮಾಡ್ಕೊಳಕ ನೀವು ಸಿದ್ಧರಾಗಿದ್ದೀರಾ?
ಹೊಲಕ್ಕೆ ಹೋಲಕ್ಕಾಗಿ ರಸ್ತೆ ಏನೇ ಇರ್ತದೆ ಗೌರ್ಮೆಂಟ್ ರೂಲ್ಸ್
ಜಮೀನು ಇದೆ ಸರ್, ಅಲ್ಲಿ ಮೂರು ಮೂರು ಮೂರುವರೆ ಜಮೀನು ರಸ್ತೆ ಇದೆ.
ಊರು ಹುಟ್ಟಿ ಈ ಊರು ಹುಟ್ಟಿನಿಂದ ಅದು ಅದು ಹಾದಿ ಅದನ್ನೇ ರೀ.
ಪ್ರಕಾರ
ಅದ ರೀ, ಮೂರು
ಮೂರು ಸಂಖ್ಯೆ ಹಂಡ್ರೆಡ್ ಫೀಟ್ ಹಾದಿ ಅದ ರೀ.
ಆದ ಆ ಏರಿಯಾ ಇರ್ತದೆ.
ಮೂರು ಚ ಮೂರು ಚೈನ್ ಅಂದರೆ ಮೂವ ಒಂದು ಫೀಟ್ ಮೂವತ್ತು ಒಂದು ಚೈನಿಗೆ ಮೂವತ್ತ್ಮೂರು ಫೀಟ್ ಅಂತಾರೆ. ಅದು ಮೂರು ಚೈನ್ ಅಂದರೆ ಒಂದು ನೂರು ಫೀಟ್ ಅಡಿಯಲ್ಲಿ ಜಾಗ ಇದೆ ಸರ್ ಗೌರ್ಮೆಂಟ್ದು. ಈಗಾಗಲೇ ವಿಲೇಜ್ ಮ್ಯಾಪ್ ಗ್ರಾಮದ ನಕಾಶೆಯನ್ನು ತೆಗೆದುಕೊಂಡಿದ್ದಾರೆ, ನೋಡಿದ್ದಾರೆ, ಎಲ್ಲ ಕಡೆ ಇದೆ.
ಅಂದ್ರೆ ಯಾಕೆ ಕುಂಠಿತ ಬಿದ್ದಿದೆ ಅದು?
ಈಗ ರೈತರು ಇವಾಗ ಗೌರ್ಮೆಂಟ್ ಸರ್ವೇರ್ ಬಂದು ಅಳೆದ್ರೆ ಅವ್ರ ಮಾತು ಕೇಳ್ತಾರಲ್ಲ. ಇವಾಗ ನಾನು ಹೋದೆ ಅಲ್ಲಿ ರಸ್ತೆಯಲ್ಲಿ ನಂದು ಜಮೀನು ಅಂತ ಅವ್ರು ಹೇಳ್ತಾರೆ. ಇವಾಗ ಅವ್ರ ಜಮೀನು ಎಷ್ಟಿದೆ, ರೈ ಸರ್ಕಾರಿ ಜಮೀನು ಎಷ್ಟಿದೆ?
ಅಂದ್ರೆ ಒಂದಿಷ್ಟು ಜಾಗಗಳನ್ನ ಕಬಳಿಕೆ ಆಗಿದೆ,
ಆ ಕಬಳಿಕೆ ಆಗಿದೆ. ಆ ಕಬಳಿಕೆ ಆಗಿದ ಸಲುವಾಗಿ ಇವಾಗ ಅದನ್ನು ಹಾಂ ಅದಕ್ಕೆ ಜಿಲ್ಲಾಧಿಕಾರಿಗಳ ಮೇಲೆ ಹತ್ರ ಬಂದಿದ್ದೀವಿ.
ಪ್ರಾಬ್ಲಮ್ ಹೊಂಟದ್ರಿ.
ಸೂಕ್ತವಾಗಿ
ಕ್ರಮ
ಹಾದಿ ದೊಡ್ಡದೇ ಸರ್, ಇವಾಗ ಸಣ್ಣದಾಗ್ಯದ.
ರಸ್ತೆ ಮಾಡ್ಕೊಡ್ಬೇಕಂತ ನಿಮ್ಮ
ಮನವಿ.
ಮೊದ್ಲೆಲ್ಲ ದೊಡ್ಡದೈತ್ರಿ ಅದು ಹಾದಿ, ಇವಾಗೆಲ್ಲ ಹೊಲ.
ಸರ್, ಅದೇ ಉದಗಿರಿ ರೋಡ್ ಐತ್ರಿ.
ಮಹೇಶ್ ಪಟ್ನೆ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಹಾಗೂ ಸೋಷಿಯಲ್ ವರ್ಕರ್.
ನೋಡ್ರಿ ಮುಂದ್ ಮಾತಾಡ್ತಾರ. ಆಯ್ತು ಇವ್ರ ಹರ ಅವ್ರ ಬರ್ಲಿ ಮುಂದ ಕಳಸ್ ಮಕ್ಳು ಹರಲ್ಲ. ಈ ಕರಿ ಬರ್ರಿ ಚೆಕ್ ಬರ್ರಿ
ಬರ್ರಿ, ಮಾತಾಡಟ್ರ ಬರ್ರಿ.
ಆಯ್ತು.